ಎಲ್ಲರಿಗೂ ನಮಸ್ತೆ, welcome back to our YouTube channel.
ನೋವಿನಲ್ಲಿ ನಗುವಾಗಿ ನಾನಿರುವೆ ನಿನಗಾಗಿ, ಕನಸುಗಳ ಕಾಯೋಕೆ.
ಗುಂಡಿನ ಜೋಳ ತಗ್ಸಕ್ ಹೊಂಟೇವಿ ನಮ್ಮ ಮಂದಿಯವ್ರ ಕುರುವತ್ತಿಗೆ. ಬರ್ರಿ ನೀವು. ನಮ್ಮ ಗುಂಡ ನೋಡ್ರಲ್ಲ ಏನು.
ಡೇಯ್ ಗೈಸ್, ಕುರುವತ್ತಿ ಹೋಗ್ತಾ ಇದೀವಿ. ಬನ್ನಿ, ರೋಡಲ್ಲಿ ಸಿಗ್ತೀನಿ. ಮುಟ್ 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 ತೆಲ್ಲಿಗೆ ಮುಟ್ಕೊಳತ್ತಾನೆ. ಬ್ರೇಕ್ ಹಾಕಿದ್ನಲ್ಲ.
ಅಕ್ಕವ.
ಲೋ, ನಾನು ಇಲ್ಲಿ ಕೆಲಸ ಮಾಡ್ತೀನಲ್ಲ.
ಕೆಲಸ ಮಾಡಂತೀಯ? ಅಕ್ಕವ, ಈಗ ನೆಕ್ಸ್ಟ್ ಅವ್ರಿಗೆ?
ಕುರುವತ್ತಿ ಬಸವಣ್ಣಗೆ.
ನೆಕ್ಸ್ಟ್ ಯಾವ ಊರು ಅಂದೆ? ಕುರತಿ ಬಸನ್ ಡೆಸ್ಟಿನೇಷನ್.
ಈಗ ಗುತ್ಲಕ್ ಹೊಂಟೇವಿ. ಗುತ್ಲಕ್ ಹೋಗಿ ಸ್ವಲ್ಪ ಸಾಮಾನು ತಗೊಂಡ್ ಅಲ್ಲಿಂದ ಕುರುವತ್ತಿ ಬಸವಣ್ಣಗೆ ಹೋಗಿ ಜವಳ ಗಿವಳ ತೆಗೆಸ್ಕೊಂಡು ವಾಪಸ್ ಬರ್ಬೇಕು. ಬಂದು ಬೆಂಗಳೂರಿಗೆ ಹೋಗ್ಬೇಕು. ಮತ್ತೇನಂತೀರಿ?
ವಾ, ಏನು ಹೇಳ?
ಏನೇನು ಹೇಳೋದೇನಿಲ್ಲಪ್ಪ.
ನಮ್ಮ ಹೇಳ್ತಾನ ತಡಿ.
ಏಯಪ್ಪ. ಗಾಯ್ಸ್, ಗುತ್ಲ ಒಂದು ಸ್ಟಾಪ್ ಮಾಡಿದ್ವಿ. ಅಂದರೆ ಸ್ವಲ್ಪ ಹೂವಿನ ಮಾಲೆ ಮತ್ತು ಹಣ್ಕಾಯಿ ಅದೆಲ್ಲ ತೊಗೋಬೇಕಿತ್ತು. ಸೊ ಎಲ್ಲ ಇಲ್ಲೇ ತೊಗೊಂಡು ಹೋದ್ರೆ ಆಯ್ತು ಅಂತ ಗುತ್ಲದಲ್ಲಿ ಸ್ಟಾಪ್ ಮಾಡಿದ್ವಿ. ನನ್ನ ಹೆಂಡತಿ ಮತ್ತು ನಮ್ಮ ಅತ್ತಿಗೆಮ್ಮವ್ರು ಹೋಗಿದಾರೆ ತೊಗೊಂಡು ಬರೋಕ್ಕೆ. ಸೊ ಅಲ್ಲಿ ಬರ್ತಾ ಇದ್ದಾರೆ ನೋಡಿ.
ಅಜ್ಜ ಕ್ಯಾಮ್ರಾದಾಗ ಬರಕ್ಕೆ ನರ್ವಸ್ ಆಗ್ಯಾನ.
ಆತ.
ಶಾಪಿಂಗ್ ಐತಾ? ಶಾಪಿಂಗ್ ಐತಾ?
ಗಾಯ್ಸ್, ಜಸ್ಟ್ ಕುರುವತ್ತಿಗೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಇವತ್ತು ಸೋಮವಾರ ಬೇರೆ, ಸೊ ರಶ್ ಇರುತ್ತೆ ಅನ್ಕೊಂತೀನಿ. ನೋಡೋಣ. ಅಂದರೆ ಬೆಳಗ್ಗೆ ಬೇಗನೆ ಬಂದಿದ್ದೀವಲ್ಲ, ಸೊ ಅಷ್ಟೇನು ರಶ್ ಇರಲ್ಲ ಆ್ಯಕ್ಚುಲಿ. ನೋಡೋಣ, ಆದರೂ ಒಳಗಡೆ ಹೋದ್ಮೇಲೆ ಗೊತ್ತಾಗೋದಲ್ಲ. ಅಲ್ಲೇ ಗುಡಿ ಮುಂದೆ ಇವತ್ತಿ ಮಾಡ್ಕೊಂಡು ಕುಂತಿರ್ತಾಳ ಅಲ್ಲಿ. ಆಕಿ ಇನ್ನೊಬ್ಬಾಕಿ ಸಣ್ಣಕಿ ಈಕಿ ಇಲ್ರಿ, ಆಕಿನ ಮಾರದ್ರಿ.
ನಾವು ಕುರುವತ್ತಿಗೆ ಬಂದೇವಿ, ಹೊಳಿಗೆ ಹೊಂಟೀವಿ ನೋಡ್ರಿ. ಇದು ಬ್ಯಾಕ್ ಕ್ಯಾಮ್ರಾ ಮಾಡಕ್ ಬರಲ್ಲ ಇದ್ರಾಗನ.
ಅದು ಒಮ್ಮಕ್ಲೆ ಬರಲ್ಲ.
ಹೊಳೆ ಕಾಲ್ ತಕ್ಕೊಂತೀವಿ ರಾಡಿಗೆ.
ರಾಣಿ ನಮ್ಮ ಕಾಲ.
ನೀವು ಅದನ್ನ ತೋರಿಸ್ಬೇಕು.
ಅವನು ಕರ್ಕೊಂಡು ಹೋಗಕ್ ಹೋಗ್ಯಾನಂತ.
ನಮ್ಮ ಬಾಸ್ ಹೊಂಟತಿ.
ಬಂದಿನ ಫೋನ್ ಮಾಡಿದ್ರೆ ನನ್ನ ಮಂತ್ರಾಲಯ ಹೋಗಿ ಮಂತ್ರಾಲಯದಿಂದ ಬಂದು ನಾನು ರೆಸ್ಟ್ ನೀರು ಮಕ್ಕೊಂಬಿಟ್ಟ ನಾನು.
ಗುಂಡ.
ಹೊಳಿ ನೋಡ್ರಿ, ಜಾಸ್ತಿ
ಈಗ
ತಡ
ನೀರಿಲ್ಲ,
ಫೋನ್ ಮಾಡಿದೆ.
ಬ್ಯಾಟ್ಲಿ ಹೋಗಿರಿ.
ಆದ್ರೂ ಚೆನ್ನಾಗೈತಿ. ಒಳಗೆ ಜಳಕ ಮಾಡ್ಬೇಕು ಏನ್
ನಾವು ಫೋನ್ ನೋಡು, ಹೋಗಿ ಕರ್ಕೊಂಡ್ ಬಾ ಅಂತ ಫೋನ್ ಮಾಡ್ಬಾರ್ದ.
ನೀರು ಇಟ್ಟಿರ್ ಮ್ಯಾಗ. ಪ್ಯಾಂಟ್ ಹೋಯ್ತಪ್ಪ ನಮ್ದು.
ನಮ್ಮ ಪವಿ ಒಂದಿಷ್ಟು ಹೋಗ್ರಿ, ಒಳ್ಳೇದಾಗ್ಲಿ ನಮ್ಮ ಪವಿ.
ಏ ಬೇ, ನೀರು ಹೊಲಸದವ. ಎದ್ರದ ನೀರು ಹೊಲಸದವು.
ನನ್ನ ತೋರ್ಸ.
ನೋಡ್ರಿ, ನಾವು ಕುರುವತ್ತಿ ಬಂದವಿ.
ಹೊಳಿ ಬಂದೈತಿ.
ಬಿಟ್ಟು ಆ ಕಡೆ ಮೊನ್ನೆ ಮುದ್ದೆ ಹೇಳಿ.
ಏನ್ ಹೇಳಿ?
ಹರ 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 ಮಹಾದೇವ್.
ಕೆಂಪು ವಸ್ತ್ರ ತಗೊಂಬರ್ರಿ. 10 ರೂಪಾಯಿ ಕೊಟ್ರೆ ಕೊಡ್ತಾರೆ ಹೊರಗೆ.
ಇಲ್ಲಿ ಹೊರಗೆ ಸರಿ
ವಿಳ್ಯದೆಲೆ ಕೊಡ್ರಮ್ಮ, ಎಲ್ಗತ್ತೆ
ಕೊಟ್ಟೆ, ಅಲ್ಲಿ ಒಳಗೆ ಕೊಡ್ತಾರೆ.
ಈ ಕಡೆ ಮಾಡ್ತಾರೆ.
ಈ ಕಡೆ ಮಾಡ್ತಾರೆ.
ನೀ ಗುಂಡ ನೀ.
ನಗು ಅಪ್ಪಾಜಿ. ಅವ್ನ ಯಾಕ ಜೊತಾಡ್ದಂಗ ಕಾಣ್ತಾನ.
ಗಾಡಿ.
ಹೌ ಹಿಡ್ಕ ಇದನ್ನ ಅವನ್ನ.
ಬಾಳೆಹಣ್ಣು ನಿಂತ್ ಬಿಟ್ರಿ ಏನ್ ಬೇಡ ಬಿಡು.
ಡ್ರೆಸ್ ಗಲೀಜಾಗತ್ತೆ.
ಎರಡು ವಿಳ್ಯದಲ್ಲಿ ರೆಡಿ ಮಾಡಿ ಎಕ್ಸ್ಟ್ರಾ ಆ ಥರ ಉಡುಪಿ ಒಂದು ಕವರ್ ಇಟ್ಕೊಡ್ರಿ. ನೀವು ಆಧಾರ್ ಈ ಕಡೆ ಬರ್ರಿ. ದರ್ಶನ ಆಯ್ತಾ?
ಸ್ವಾಮಿಯವ್ರ ಕಡೆಯಿಂದ ಜವಳ ತೆಗಿ ಅಂದರೆ ಜವಳದ ನಿಯಮ ಎಲ್ಲ ಮಾಡ್ಸಾಯ್ತು. ಅದಾದಮೇಲೆ ತಂದೆ ತಾಯಿ ಮತ್ತು ಸೋದರ ಮಾವನ್ನೇನೋ ಕುಂದ್ರಿಸಿ ಆರತಿ ಮಾಡ್ಬೇಕಂತ ಆ ಶಾಸ್ತ್ರ ನಮ್ಮ ಅತ್ತಿಗೆಮ್ಮವ್ರು ಮಾಡ್ತಾಯಿದ್ದಾರೆ. ನಮ್ಮ ಗುಂಡ ಯಾಕೆ ಕಿರಿಕಿರಿ ಮಾಡ್ತಾಯಿದ್ದ, ಯಾಕಂದ್ರೆ ಅವನಕಿನ್ನ ಮಾಲಿನ ದೊಡ್ಡದಾಗಿತ್ತು. ಸೊ ಅದಕ್ಕೆ ಏನಾರ ಕಿರಿಕಿರಿ ಮಾಡತ್ತಿದ್ನ ಏನೋ ಗೊತ್ತಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಗೋಧಿ ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿದರು.
ಅವಂಗುಣ ಸರ್. ನಮ್ಮ
ಅಲ್ವಾ, ನಾನು ಮಾತಾಡ ಅವನ ಮಾತಾಡ, ನಾನು ಅವನಿಗೇನು ತಪ್ಪು ಮಾಡಿದಲ್ಲ ಏನು? ನಿನ್ನ ಸಂಬಂಧ ನಾ ಎಲ್ಲ ಏನೆಲ್ಲ ಮಾಡಿ ಮನುಷ್ಯನ ನಮ್ಗ ಮಾಡ್ಯಾನ ತಗೊಳಪ್ಪನ.
ಪ್ರಸಾದ ಸ್ಟಾರ್ಟ್ ಮಾಡು.
1 ರೂಪಾಯಿ ಅಲ್ಲ, 1500 ರೂಪಾಯಿ ಕರೆನ್ಸಿ ಏನು ಗೊತ್ತ?
ಸ್ಟಾರ್ಟ್ ಸ್ಟಾರ್ಟ್ ಮಾಡಿ
ನಾ ಏನು ಎಷ್ಟು ದಿವಸ ಆತ್ ನೀನೇ ಹೇಳು.
ಗುಂಡ.
ರೊಕ್ಕ ಹೇಳ್ತೀನಿ ನಾ, ರೊಕ್ಕ ಕಿಶೆದಾಗ 20 ರೂಪಾಯಿ ಐತಿ. ಮೊನ್ನೆ ಪೆಟ್ರೋಲ್ ಹಾಕಿಕೊಂಡು 20 ರೂಪಾಯಿ ತಗೊಂಡ, ಮತ್ತೆ ಕೊಟ್ಟ ಲಕ್ಷ್ಮಿ ಪೆಟ್ರೋಲ್ ಅಂತ. ನಮ್ಮ ಕಾಕ ಯಾವಾಗ
ಬಾ.
ನಮ್ಮ ಹುಡ್ರವ್ರು ವಿನ್ಯಾರ
ಮಾಮ ಹೇಳ್ತ ಬರ್ರಿ.
ಅವ ಇವ ಒಬ್ಬ ಬೆಳ್ಳಗೆ ಕಡ್ಡ ಆ ಕರ್ಗಾಗಿತ್ತು ಅವ್ರ ಮನಿ, ಅವ್ರ ಅಮ್ಮರ ಮನಿ ಮನೆ.
ಗುಂಡು.
ಯಾವ ಕೇಳಿದೆ.
ಒಟ್ ನಿನ್ ಕಡೆ ಬರ್ಬೇಕು ಮಾಮ.
ಹ್ಞೂ.
ನೋಡ್ರಿ, ಟೆಂಪಲ್ ಎಷ್ಟು ಚೆನ್ನಾಗೈತೆ ಅಂದ್ರೆ ಪೂರ ಕಲ್ಲಿನಿಂದನ ಮಾಡಿರೋದು. ನಾವೆಷ್ಟೋ ಬಿಸ್ಲಾಗ ಹೋದರೂ ಅಲ್ಲಿ ಒಳಗೆ ಹೋದ ತಕ್ಷಣ ಇಷ್ಟು ತಂಪಾಗುತ್ತಂದ್ರೆ ಒಳ್ಳೆ ನೆಮ್ಮದಿ ಸಿಗುತ್ತೆ. ಇದಾದಮೇಲೆ ಡೈರೆಕ್ಟಾಗಿ ನಾವು ಹಾವನೂರಿಗೆ ಬಂದ್ವಿ. ಹಾವನೂರು ನಮ್ಮ ಮಂದಿಯವರು, ಹಾವನೂರು ಶ್ರೀ ಗ್ರಾಮ ದೇವಿ ದ್ಯಾಮವ್ವ ದೇವಿಗೆ ಬಂದಿರೋದು. ದ್ಯಾಮವ್ವ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಇದೆ ನೋಡ್ರಿ ಹಾವನೂರು ದ್ಯಾಮವ್ವ ಟೆಂಪಲ್. ಇಲ್ಲಿ ನಾಳೆಯಿಂದ ಅಂದರೆ ಮಂಗಳವಾರ, ನಾಳೆ ಮಂಗಳವಾರದಿಂದ ಗಡಿ ಗಡಿ ಜಾತ್ರೆ ಅಂತ ಮಾಡ್ತಾರೆ, ಮಸ್ತಾಗಿ ಮಾಡ್ತಾರೆ. ಅದು ನೋಡೋಕೆ ನಾವಿರಲ್ಲ ಆ್ಯಕ್ಚುಲಿ, ಇವತ್ತು ನೈಟೇ ಹೋಗ್ತಾ ಇದ್ದೀವಿ ರಿಟರ್ನ್. ಸೊ ಇವಾಗಲೇ ಎಲ್ಲ ದರ್ಶನ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಬಂದಿದ್ದೀವಿ.
ಬರಂಗಿಲ್ಲ.
ಹಣ್ಕಾಯಿ ಮಾಡಿಸ್ಬೇಕು. ಸೊ ಹಣ್ಕಾಯಿ ತೊಗೊಂಬರಕ್ಕೆ ಹೋಗ್ತಾ ಇದೀವಿ ನಾನು ಲಚ್ಚಿ. ಹಣ್ಕಾಯಿ ತೊಗೊಂಬಂದು ದೇವಸ್ಥಾನ ಒಳಗಡೆ ತೋರಿಸ್ತೀನಿ. ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ದೇವ್ರನ್ನ ಆ್ಯಕ್ಚುಲಿ ವರ್ಷಕ್ಕೆ ಒಂದೇ ಸಾರಿ ತೆಗಿಯೋದು. ಉಳಿದಿರೋ ಟೈಮಲ್ಲಿ ಆ ಬಾಕ್ಸ್ ಇದೆ ನೋಡಿ, ಅಲ್ಲಿ ಗ್ರೀನ್ ಕಲರ್ ಬಾಕ್ಸ್ ಐತಲ್ಲ, ಆ ಬಾಕ್ಸ್ ಒಳಗಡೆ ಎಲ್ಲ ಇಟ್ಟಿರ್ತಾರೆ ದೇವ್ರನ್ನ. ವರ್ಷಕ್ಕೆ ಒಂದೇ ಸಾರಿ ಗಡಿ ಜಾತ್ರೆ ಏನು ಮಾಡ್ತಾರಲ್ಲ, ಆ ಟೈಮಲ್ಲಿ ಮಾತ್ರ ದೇವರ ಮೂರ್ತಿನ ಸೃಷ್ಟಿ ಅಂದರೆ ಓಪನ್ ಮಾಡಿ ಎಲ್ಲ ಜೋಡಿಸಿ ಕುಂದರ್ಸಿರ್ತಾರೆ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆಯಿಂದ ಒಂದು ಸರಿ ಟೆಂಪಲ್ ತೋರ್ಸೋಣ ಅಂತ ಟೆಂಪಲ್ ವಿಡಿಯೋ ಮಾಡ್ಕೊಂಡು ಇಲ್ಲಿಂದ ಹಸಿವಾಗಿತ್ತು ಆ್ಯಕ್ಚುಲಿ. ಸೊ ಹೊಸರತ್ತಿಗೆ ಹೋಗಿ ಏನಾದರೂ ತಿಂದ್ರಾಯ್ತು ಅಂತ ಡೈರೆಕ್ಟ್ ಹೊಸರತ್ತಿಗೆ ಸ್ಟಾಪ್ ಮಾಡಿ ಗೋಬಿ ಮಂಚೂರಿ ತೊಗೊಂಡ್ವಿ. ಗೋಬಿ ಮಂಚೂರಿ ಅಂದರೆ ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ನಮ್ಮ ಬೆಂಗ್ಳೂರ್ದು ಯಾಕೋ ಗೋಬಿ ಮಂಚೂರಿ ಅಷ್ಟು ಇಷ್ಟನೇ ಆಗಲ್ಲ. ಇಲ್ಲಿ ನಮ್ಮ ಕಡೆ ಗೋಬಿ ಮಂಚೂರಿ ನೋಡಿರಿ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ಊರಿಗೆ ಹೋಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ವಿ. ಎಲ್ಲ ಡಿಕ್ಕಿಲೆಲ್ಲ ಹಾಕ್ಕೊಂಡು, ಅಂದರೆ ನಾವು ಆಲ್ಮೋಸ್ಟ್ ಎಲ್ಲ ಲಚ್ಚಿ ಅವ್ರ ಮಮ್ಮಿನ ಎಲ್ಲ ಕೊಟ್ಟು ಕಳಿಸ್ಬಿಡ್ತಾರೆ ಪ್ರತಿಯೊಂದು ಐಟಮ್ಸ್ನ, ನಮ್ಗೆ ಏನೇನು ರಿಕ್ವೈರ್ಮೆಂಟ್ ಐತೆ ಅದೆಲ್ಲ. ಸೊ ಇಲ್ಲಿಂದನೇ ತೊಗೊಂಡು ಹೋಗ್ತೀವಿ.
ನಮ್ಮ ತಮ್ಮ ಅಳಾಕತ್ತಾನ, ನಾವು ಹೊಂಟನ ಊರಿಗೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವೆರಡು ಮಂಗಗಳು, ಇವ್ ಎರಡು ಮಂಗ.
ಊರಿಗೆ ಹೊಂಟಿದ್ದೀವಿ ನೋಡ್ರಿ.
ಇದು ಒಂದೊಂದು ಅಕ್ಕ, ಇದು ನಮ್ಮ ಅಕ್ಕ ಬಾಂಡ್, ಇವ
ಇಂದಕ್ಕ ಉಳಿನ ಮುಟ್ಟಲಿ ಹೋಗ್ತ.
ನೀ ನಮ್ಮ ಮಾಮ ಅಂದಂಗ.
ನನ್ನ ಸಣ್ಣ ತಮ್ಮ. ನಮ್ಮ ಮೇಲೆ ಹೋದ್ಲು. ಇದು ನಮ್ಮ ಈಕಿ ನಮ್ಮ ಅಕ್ಕ ನೋಡ್ರಿ ಈಕಿ.
ಹಾಕಿ ಕಳಿಸ್ಬಿಡಲ್ಲ ಇವನ. ಅಲ್ಲ, ನಮ್ಮ ಎರಡ್ ಮೂರು ಪರ್ಸಲ್ ಅಂದ್ರೆ ತಗೊಂಡು ಎಲ್ಲ ಎಲ್ಲರ.
ನನ್ನ ಮಗನ ಇಲ್ಲಿ ಓಣ್ಯಾನರೆಲ್ಲ ಎತ್ಕೊಂಡ್ರ. ಯಾಕೆ ಚಿನ್ನಮ್ಮ ಅಳಾತ ನೋಡ್ರಿ. ಅಮ್ಮನ್ ಬಿಟ್ಟು ಊರ್ಗ್ ಹೊಂಟಾನಲ್ಲ ಅಂದೆ.
ಅಳ್ಬಾರ್ದಪ್ಪು, ಅಳ್ಬಾರ್ದು. ಇಲ್ಲ ಇಲ್ಲ, ಅಯ್ಯೋ ಇಲ್ಲ ಬಿಡ, ಇಲ್ಲ.
ಎದ್ಗೆ ಈಕಿ ನಮ್ಮ ಅಂಟಿರಿ.
ಹೋಗ್ಬರ್ ಯಾಕ ಏ ಅಂತೀಯಲ್ಲ ಅಕ್ಕ.
ಏ ಅಂತ ನೋಡ ಸರ್ ಅಕ್ಕ.
ನೋಡ್ಬಾ.
ಏ ತಡಿ, ಏನಾದ್ರು ಬಾ ಬರ್ಲಿ ನೋಡಂತ.
ಆಚು.
ಹೋಗ್ ಬರ್ತೇನೆ, ಹೋಗ್ ಬರ್ತೇನೆ,
ಕುರ್ಬ ಇರ್ತಾನೆ.
ಹೋಬಾ ಟಾಟಾ.
ಬಾಯ್ ಎಲ್ಲ, ಬಾಯ್ ಬಾಯ್. ಹೋಗ್ ಬರ್ತೇನೆ ಮಮ್ಮಿ.
ಲಕ್ಷ್ಮಿ, ಅಲ್ಲಿ ಏನ್ರ ತಿನ್ನಿಸ್ರ ಒಂದ್ ಇಡ್ಲಿ ಗಿಡ್ಲಿ ತಗೊಂಡೇನ್?
ಇಡ್ಲಿ ಅಂದ್ರೆ ತಗೊಂಡು
ಅಂದ್ರೆ ಏನ ತಿಂದಿಲ್ಲ ಈಗ.
ಬಾಯ್ ಮಾಡು ಮಮ್ಮ.
ಮಕ್ಕಳ ನಿದ್ದೆ ಬಂದಿದ್ವ, ಹಾಲು ಕುಡ್ದಿದ್ವಿ. ಟಾಟಾಪು.
ಸರಿ ತಗೋರಿ, ಬರ್ತಾರೆ.
ಹಾಂ
ನೀನಿರವ ಲಾಸ್ಟ್.
ವರ್ಣ ಬಾಯ್. ನೋಡ್ರಿ, ನಮ್ ಕಳ್ಸಾಕ ಇಷ್ಟು ಮಂದಿ ಬಂದಾರ.
ಚೆನ್ನಾಗೈತೆ ರೈಸ್.
ಮಸ್ತ್.
ನಮ್ಮ ಕಡೆ ರೈಸ್. ನಮ್ಮ ಹುಲಿ ಮಕ್ಕಂಡೈತಿ ಪಾಪ, ಸುಸ್ತಾಗೈತೆ ಅದಕ್ಕೆ. ರಿಟರ್ನ್ ಬೆಂಗ್ಳೂರಿಗೆ ಹೋಗ್ತಾ ಇದೀವಿ. ಸೊ ಇಲ್ಲೇ ರೈಸ್ ತಿನ್ಬೇಕು ಅನಿಸುತ್ತೆ, ಯಾಕಂದ್ರೆ ಬೆಂಗಳೂರ್ದು ರೈಸ್ ಅಷ್ಟೇನು ನಮಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಅಲ್ಲಿ ಹೂಕೋಸು ಏನದು ಕ್ಯಾಬೇಜ ಅದೆಲ್ಲ ಹಾಕಿ ಮಾಡ್ತಾರ.
ಕ್ಯಾಬೇಜ್
ಸೊ ಅದು ಇಷ್ಟ ಆಗಲ್ಲ. ಸೊ ಇಲ್ಲಿ ನಮ್ದು ಹಾವೇರಿದ ಎಗ್ ರೈಸ್ ನೋಡಿದ್ರಲ್ಲ, ಯಾವುದೇ ಥರ ಕ್ಯಾಬೇಜ್ ಗಿಬೇಜ್ ಏನು ಹಾಕಲ್ಲ, ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಸೊ ಇಲ್ಲಿ ರೈಸ್ ತಿಂದು ಹೋಗ್ಬೇಕಂತ ಇಲ್ಲೇ ಸ್ಟಾಪ್ ಮಾಡಿದ್ವಿ. ಸರಿ, ಸಿಗ್ತೀವಿ ನಿಮಗೆ ಆನ್ the way. ಎಲ್ಲಾದರೂ ಸ್ಟಾಪ್ ಮಾಡಿದರೆ ಸಿಗ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ಬೆಂಗಳೂರಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್. ನಿದ್ದೆ ಆತ?
ಮಕ್ಕಣ್ಣಪ್ಪ ನಾ ಅಂತ ಸ್ವಲ್ಪ ಹೊತ್ತು. ನಿನಗ ರೆಸ್ಟ್ ಇಲ್ಲ, ನಿದ್ದಿಲ್ಲ, ಆದ್ರೂ ಮಿಕ್ಕಿ ಗಾಡಿ ಓಡಿಸ್ತಿ ಬಿಡ್ನೆ.
ಸಿರಾ ಟೋಲ್ ದಾಟಿ ಬಂದವಿ. ಸ್ವಲ್ಪ ಯಾಕೆ ನಿದ್ದೆ ಆಗತ್ತಿತ್ತು, ಅದಕ್ಕೆ ಒಂದು ಚಹಾ ಕುಡ್ದೆ ಹೋಗೋಣ ಅಂತ. ಇನ್ನೊಂದು 150 ಕಿಲೋಮೀಟ್ರ್ ಕರೆಕ್ಟಾಗಿ ಮನಿ. ಇನ್ನೊಂದು 150 ಕಿಲೋಮೀಟ್ರ್ ಅಂದ್ರೆ ಮೇ ಬಿ 3 ಅವರ್ ತೋರ್ಸಾತೈತಿ ಇದು ಲೊಕೇಶನ್ಯಾಗ. ಆಗತ್ತೆ, 3 ಅವರ್ ಆಗೇ ಆಗುತ್ತೆ. ಯಾಕಂದ್ರೆ ಸಿಟಿ ಒಳಗೆ ಸ್ವಲ್ಪ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಮುಂಜಾನೆ.
ಅದು ಹೆವಿ ಪೇನ್ ಆಗ್ಯಾವಲ್ಲ ಬಾಡಿ ಎಲ್ಲ.
ಎಲ್ಲೆಲ್ಲಿ 1200 ಕಿಲೋಮೀಟ್ರ್ ಕಂಟಿನ್ಯೂ ರನ್ ಮಾಡ್ದಂಗೆ ಅದು ಗಾಡಿನ.
3 ದಿನ ರೆಸ್ಟೇ ಇಲ್ಲ. ಫುಲ್ ಟಯರ್ಡ್ ಆಗೈತೆ. ಅವನು ಮುಕ್ಕೊಂಡ ಗುಂಡು ನೋಡಲ್ಲ ಹುಲಿನ. ಬಾಸ್ ಚಾ ಕುಡಿಯಾಕತ್ತಾರ, ಕುಡಿದು ಸ್ಟಾರ್ಟ್ ಮಾಡ್ತಾರೆ ಗಾಡಿ.
ಸರಿ, 150 ಕಿಲೋಮೀಟ್ರ್.
ಬೆಂಗಳೂರಿಗೆ ಹೋಗ್ಬಿಡ್ತೇವೆ.
ಗೈಸ್, ಬೆಂಗಳೂರು ಬಂದ್ವಿ. ಇಲ್ಲಿ ಸಮೇತನಹಳ್ಳಿ ಹತ್ರ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿತ್ತು. ಯಾಕಾಗಿರ್ಬೋದು ಏನಂತ ನೋಡಿದ್ರೆ ಇಲ್ಲಿ ಒಂದು ಅಶೋಕ್ ಲೇಲ್ಯಾಂಡ್ ಪಲ್ಟಿ ಆಗಿತ್ತು. ಪಾಪ ಸ್ಪೀಡಾಗಿ ಬಂದು ಟರ್ನ್ ಮಾಡಿದಾನ, ಸ್ವಲ್ಪ ಪಲ್ಟಿ ಆಗಿಬಿಟ್ಟಿದೆ. ಏನಾಗೈತೆ ಅನ್ನೋ ಗೊತ್ತಿಲ್ಲ, ಪೊಲೀಸ್ ಎಲ್ಲ ನಿಂದ್ರಕ್ಕೆ ಬಿಡ್ತಿಲ್ಲ.
ಟರ್ನ್ ಮಾಡೋಣ ಬಂದು ಇಲ್ಲಿಂದ ಹಿಂಗೆ ಇಲ್ಲಿಂದ.
ಸೊ ಗೈಸ್, ಫೈನಲಿ ಸೇಫಾಗಿ ಮನೆಗೆ ಬಂದು ರೀಚ್ ಆದ್ವಿ. ಎಲ್ಲ ಲಗೇಜ್ ತೆಗೆದಿಟ್ಟಿದ್ದೆ ನೈಟ್, ಅಂದ್ರೆ 3 ಗಂಟೆಗೆ ರೀಚ್ ಆಗಿದ್ವಿ. ಸೊ ಇನ್ನೂ ಒಂದೆರಡು ಲಗೇಜ್ ಇದ್ವು. ಅಷ್ಟರಲ್ಲಿ ಬೇರೆ ನನಗೆ 4:30ಗೆಲ್ಲ ಡ್ಯೂಟಿ ಹಾಕಿ ಕಾಲ್ ಮಾಡಿದ್ರು ಕಂಪನಿ ಕಡೆಯಿಂದ. ಸೊ ರೆಡಿ ಆಗ್ತಾಯಿದ್ದೆ, ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ. ಸೊ ಗಾಡೀಲಿ ಇನ್ನೊಂದೆರಡು ಲಗೇಜ್ ಇದ್ದಾವೆ, ಅದು ಎತ್ತಿಬಿಟ್ಟು ಮೇಲೆ ಕೊಟ್ಟು ಡ್ಯೂಟಿಗೆ ಹೋಗೋದು ಇವಾಗ. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ ಗೈಸ್, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.